ಕಾರವಾರ ಅಂಕೋಲಾ ಕ್ಷೇತ್ರದ ಹಾಲಿ ಶಾಸಕರು ಹಾಗೂ ಮಾಜಿ ಶಾಸಕರು ಪರಸ್ಪರ ಹೇಳಿಕೆ ನೀಡೋದನ್ನ ಕಡಿಮೆ ಮಾಡಬೇಕು, ಕ್ಷೇತ್ರದ ಜನರಲ್ಲಿ ಆಗುತ್ತಿರುವ ಗೊಂದಲವನ್ನ ಕಡಿಮೆ ಮಾಡಬೇಕೆಂದು ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಮುಂದಿನ ಚುನಾವಣೆಯಲ್ಲಿ ಯಾರು ಒಳ್ಳೆಯವರು ಎಂದು ಮತದಾರರು ನಿರ್ಣಯ ಮಾಡ್ತಾರೆ. ಆ ನಿರ್ಣಯಕ್ಕೆ ನಾವೆಲ್ಲ ಬದ್ಧರಾಗಬೇಕು. ಜಗಳ, ಧಮಕಿ, ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಸರಿಯಲ್ಲ. ತಿಳಿಯದೆ ತಪ್ಪು ಮಾಡಿದವರು ತಿದ್ದುಕೊಳ್ಳಿ, ತಿದ್ದುಕೊಂಡು ಮುಂದಿನ ದಿನಗಳಲ್ಲಿ ಕ್ಷೇತ್ರಕ್ಕೆ ಒಳ್ಳೆಯ ಮಾದರಿಯಾಗಲಿ ಎಂದು ಹೇಳಿದ್ದಾರೆ. ಶಾಸಕಿಯವರಿಗೆ ಜೀವ ಬೆದರಿಕೆ ಇರುವ ಬಗ್ಗೆ ಹಿಂದೆಯೂ ಕೇಳಿದೆ, ಈಗ ಮತ್ತೆ ಕೇಳಿದ್ದೇನೆ. ಇಂಥವರ ವಿರುದ್ಧ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಆಗುತ್ತದೆ ಎಂದು ಉಳ್ವೇಕರ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರವಾರ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಇದ್ದರು.
ಶಾಸಕಿ ರೂಪಾಲಿ ನಾಯ್ಕರು ಹಾಗೂ ಹಿಂದೆ ಆದಂಥ ಶಾಸಕರುಗಳು, ಮಾಜಿಗಳು, ಹಾಲಿಗಳು, ಈಗಾಗಲೇ ಬಹಳಷ್ಟು ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವೆ. ಆ ಸ್ಟೇಟ್ಮೆಂಟ್ ಕೊಡೋದು ಕಡಿಮೆ ಮಾಡಿ ಜನರು ಏನು ಈಗ ಮತದಾರರು ಅವರಿಗೆ ಗೊಂದಲ ಆಗದೇ ಇದ್ದಂಗೆ ಒಂದು ಸಮಾಧಾನಕರವಾಗಿ ಇಬ್ಬರು, ಒಂದು ಆಡಳಿತ ಪಕ್ಷ, ವಿರೋಧ ಪಕ್ಷ. ಯಾಕಂದರೆ ಇವತ್ತು ಆಡಳಿತ ಪಕ್ಷದ ನಾಯಕಿ ರೂಪಾಲಿ ನಾಯಕರು ಕೂಡ ಇದ್ದಾರೆ. ಯಾಕಂದರೆ ಇವತ್ತು ಆಡಳಿತ ಪಕ್ಷದ ಒಂದು ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಮ್ಮ ಅದ ಒಂದು ಶಾಸಕಿಯಾದ ರೂಪಾಲಿ ನಾಯಕರು ಇದ್ದಾರೆ. ಇವತ್ತು ಇಂಥ ಅನಾಹುತಗಳು ಏನು ಮುಂದೆ ಏನು ಕಂಪ್ಲೇಂಟ್ಗಳು ಮತ್ತು ಏನು ಧಮಕಿಗಳು ಇವಕ್ಕೆಲ್ಲ ತಲೆ ಕೊಡದೆ ಅವರ ಹಿಂದೆ ನಮ್ಮ ಭಾರತೀಯ ಜನತಾ ಪಕ್ಷ ಪಕ್ಷ ಇದೆ, ಮತದಾರರು ಇದ್ದಾರೆ. ಹಾಗಾಗಿ ಮುಂದಿನ ಚುನಾವಣೆಯಲ್ಲೂ ಕೂಡ ಮತದಾರರು ಯಾರು ಒಳ್ಳೆಯವರಂತ ನಿರ್ಧಾರ ಮಾಡ್ತಾರೆ ಮತ್ತು ಆ ನಿರ್ಧಾರಕ್ಕೆ ತಾವೆಲ್ಲ ಬದ್ಧರಾಗಬೇಕು. ಯಾಕಂದರೆ ಈ ಜಗಡಿ, ಪೇಪರ್ ಸ್ಟೇಟ್ಮೆಂಟು, ಧಮಕಿ ಇವೆಲ್ಲ ಸರಿಯಲ್ಲ ಅಂತ ನಾನು ಈ ಇವತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೋಳಿ ಆಚರಣೆಯ ಎರಡನೇ ದಿನ ಬುಧವಾರ ಭಟ್ಕಳ ತಾಲೂಕಿನ ಮಾವಿನ ಕುರುವೆಯಲ್ಲಿ ಹೋಳಿಗೆ ಮತ್ತಷ್ಟು ರಂಗು ಬಂದಿದ್ದು, ಬಣ್ಣದ ಆಟದಲ್ಲಿ ಜನರು ಮಿಂದೆದ್ದಿದ್ದಾರೆ. ಬುಧವಾರ ಸಂಜೆ ಬೆಳ್ಳಿಯಿಂದ ರಾವಣನನ್ನ ತಲಗೋಡು ಸಮುದ್ರ ಬೇಲೆಗೆ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಯಿತು. ಯುವಕ ಯುವತಿಯರು ಪರಸ್ಪರ ಬಣ್ಣ ಎರಚಿಕೊಂಡು ಸಂಭ್ರಮ ಪಟ್ರು. ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸಿದ ಜನರಿಗೆ ಯಕ್ಷ, ಗೊಂಬೆ ವೇಷಧಾರಿಗಳು ಸಾಥ್ ನೀಡಿದ್ರು. ನಂತರ ಹತ್ತು ತಲೆಯ ರಾವಣನನ್ನ ಮೆರವಣಿಗೆಯಲ್ಲಿ ಬೇಲೆಯವರೆಗೂ ಕೊಂಡೊಯ್ದು ಅಗ್ನಿಸ್ಪರ್ಶ ಮಾಡಲಾಯಿತು. ಹೋಳಿ ಮೆರವಣಿಗೆಯುದ್ದಕ್ಕೂ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಭಟ್ಕಳ ತಾಲೂಕಿನ ಮಾವಿನ ಕುರ್ವೆಯಲ್ಲಿ ಆಚರಿಸಲಾಗುತ್ತಿರುವ ಕೊಂಕಣಿ ಖಾರ್ವಿ ಸಮಾಜದವರ ಹೋಳಿ ಎಲ್ಲರ ಗಮನ ಸೆಳೆಯುತ್ತಿದೆ. ನೂರಾರು ಸಂಖ್ಯೆಯಲ್ಲಿ ಜನರು ಒಂದೆಡೆ ಸೇರಿ ಹೋಳಿಯಲ್ಲಿ ಮೈಮರೆತರು.
ಅಪರಿಚಿತರು, ವಿವಿಧ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡವರಿಗೆ ಒತ್ತಾಯಪೂರ್ವಕವಾಗಿ ಬಣ್ಣ ಎರಚದಂತೆ ನೋಡಿಕೊಳ್ಳಲಾಗುತ್ತದೆ. ಪರಸ್ಪರ ಜಗಳ ಹೊಡೆದಾಟಕ್ಕೂ ನಿಷೇಧ ಇದೆ. ರಸ್ತೆಯ ನಡುವೆ ಅಲ್ಲಲ್ಲಿ ಅಡ್ಡಲಾಗಿ ನಿಂತು ದಾರಿಹೋಕರು, ಬೈಕ್ ಸವಾರರು, ಆಟೋ ಚಾಲಕರು, ಪ್ರಯಾಣಿಕರು ಸೇರಿದಂತೆ ಅವರಿವರಿಂದ ಹೋಳಿಯ ಹೆಸರಿನಲ್ಲಿ ಹಣ ವಸೂಲಿ ನಡೆಸೋದಕ್ಕೂ ಇಲ್ಲಿ ಅವಕಾಶ ಇಲ್ಲ. ಬಡವರಾಗಲಿ ಶ್ರೀಮಂತರಾಗಲಿ ತಮ್ಮ ಕೈಯಲ್ಲಿರುವ ಹಣವನ್ನ ಖರ್ಚು ಮಾಡಿಕೊಂಡೇ ಮೂರು ದಿನವೂ ಹೋಳಿಯನ್ನ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಇದರಿಂದ ಪೊಲೀಸರಿಗೂ ಯಾವುದೇ ಕಿರಿಕಿರಿ ಇಲ್ಲವಾಗಿದೆ. ಈ ನಿಟ್ಟಿನಲ್ಲಿ ಕೊಂಕಣಿ ಖಾರ್ವಿಗಳ ಹೋಳಿ ಆಚರಣೆ ಉಳಿದವರಿಗೂ ಮಾದರಿ ಎಂದು ಹೇಳಬಹುದಾಗಿದೆ. ಪಕ್ಷದ ಸಂಘಟನಾತ್ಮಕ ದೃಷ್ಟಿಯಿಂದ ಇದೇ ಮಾರ್ಚ್ ಹದಿನೆಂಟರಿಂದ ಇಪ್ಪತ್ತರವರೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಜಯ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ತಿಳಿಸಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಮಾರ್ಚ್ ಹದಿನೆಂಟರಂದು ಸಂಜೆ ಆರು ಗಂಟೆಗೆ ಹಳಿಯಾಳದಲ್ಲಿ, ಮಾರ್ಚ್ ಹತ್ತೊಂಬತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಯಲ್ಲಾಪುರದಲ್ಲಿ, ಅಂದು ಮಧ್ಯಾಹ್ನ ಮೂರು ಗಂಟೆಗೆ ಅಂಕೋಲಾದಲ್ಲಿ, ಸಂಜೆ ಆರು ಗಂಟೆಗೆ ಕುಮಟಾದಲ್ಲಿ, ಮಾರ್ಚ್ ಇಪ್ಪತ್ತರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಭಟ್ಕಳದಲ್ಲಿ, ಮಧ್ಯಾಹ್ನ ಮೂರು ಗಂಟೆಗೆ ಶಿರ್ಸಿಯಲ್ಲಿ ವಿಜಯ ಸಂಕಲ್ಪ ಯಾತ್ರೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಜಿಲ್ಲೆಯ ಆರು ವಿಧಾನಸಭೆ ಕ್ಷೇತ್ರಗಳಲ್ಲಿ ಆರು ಸಮಾವೇಶಗಳು ನಡೆಯಲಿವೆ. ಮಾರ್ಚ್ ಹತ್ತರಂದು ಕಾರವಾರದಲ್ಲಿ ಜಿಲ್ಲಾ ಮಹಿಳಾ ಸಮಾವೇಶ ನಡೆಯಲಿದೆ. ಬಿಜೆಪಿ ರಾಷ್ಟ್ರೀಯ ಪ್ರಮುಖರಾದ ಮೀನಾಕ್ಷಿ ಲೇಖಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಜೊತೆಗೆ ಜಿಲ್ಲೆಯ ರಾಜ್ಯದ ಮಹಿಳಾ ಮೋರ್ಚಾದ ಪ್ರಮುಖರು ಪಾಲ್ಗೊಳ್ಳಲಿದ್ದಾರೆ. ಮಾರ್ಚ್ ಹದಿನಾಲ್ಕರಂದು ಎಸ್ಟಿ ಸಮಾವೇಶ ಯಲ್ಲಾಪುರದಲ್ಲಿ ನಡೆಯಲಿದೆ. ಶಿರ್ಸಿಯಲ್ಲಿ ಹದಿನಾರರಂದು ಬೃಹತ್ ರೈತ ಸಮಾವೇಶ ನಡೆಯಲಿದೆ. ಕುಮಟಾದಲ್ಲಿ ಹಿಂದುಳಿದ ಮೋರ್ಚಾ ಸಮಾವೇಶ, ಭಟ್ಕಳದಲ್ಲಿ ಯುವ ಮೋರ್ಚಾ ಸಮಾವೇಶ, ಹಳಿಯಾಳದಲ್ಲಿ ಎಸ್ಟಿ ಸಮಾವೇಶ ನಡೆಯಲಿದೆ. ಈ ಸಮಾವೇಶಗಳ ಸಮಯ ಹಾಗೂ ದಿನಾಂಕ ಇನ್ನೂ ನಿಗದಿಯಾಗಬೇಕಿದೆ ಎಂದರು. ಈ ಎಲ್ಲಾ ಸಮಾವೇಶ ಮಾರ್ಚ್ ಇಪ್ಪತ್ತೊಂದರ ಒಳಗೆ ಮುಕ್ತಾಯವಾಗಲಿದೆ ಎಂದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಾಧನೆ ಬಿಂಬಿಸುವಂತಹ ಎಲ್ಇಡಿ ರಥ ಪ್ರತಿಯೊಂದು ವಿಧಾನಸಭೆ ಕ್ಷೇತ್ರದಲ್ಲಿ ಸಂಚರಿಸಲಿದೆ. ಇದೇ ರಥದಲ್ಲಿ ಪ್ರಣಾಳಿಕೆ ಪೆಟ್ಟಿಗೆ ಇರಿಸಲಾಗಿದ್ದು, ಸಾರ್ವಜನಿಕರು ಪ್ರಣಾಳಿಕೆ ಬಗ್ಗೆ ಸಲಹೆ ನೀಡಬಹುದು ಎಂದು ತಿಳಿಸಿದ್ದಾರೆ. ಮಾರ್ಚ್ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಚುನಾವಣೆ ದಿನಾಂಕ ಘೋಷಣೆಯಾಗಬಹುದು ಎಂದು ವೆಂಕಟೇಶ್ ನಾಯಕ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಶಾಸಕಿ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್, ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಜಿಲ್ಲಾ ವಕ್ತಾರ ನಾಗರಾಜ್ ನಾಯಕ್, ಬಿಜೆಪಿ ಜಿಲ್ಲಾ ಪ್ರಮುಖರಾದ ಆರ್ಡಿ ಹೆಗಡೆ, ಕಾರವಾರ ಗ್ರಾಮಾಂತರ ಪ್ರಭಾರಿ ಜಿಎಸ್ ಗುನ್ಗಾ, ಬಿಜೆಪಿ ನಗರ ಘಟಕ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್ ಹಾಗೂ ಗ್ರಾಮೀಣ ಘಟಕದ ಅಧ್ಯಕ್ಷ ಸುಭಾಷ್ ಗುನ್ಗಿ, ನಗರಸಭೆ ಸದಸ್ಯೆ ಮಾಲಾ ಹುಲ್ಸ್ವಾರ್ ಉಪಸ್ಥಿತರಿದ್ದರು.
ಸ್ಥಾನಗಳಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ಮೂಲಕ ಮತ್ತೊಮ್ಮೆ ಅಧಿಕಾರಕ್ಕೆ, ಈ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕೆನ್ನುವಂಥ ಒಂದು ಏನು ಗುರಿಯನ್ನು ಇಟ್ಕೊಂಡಿದ್ದಾರೋ ಆ ಗುರಿಯ ಭಾಗವಾಗಿ ಸಂಘಟನಾತ್ಮಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಏನೇನು ಚಟುವಟಿಕೆಗಳನ್ನು ಮಾಡಬೇಕು ಆ ಎಲ್ಲ ಚಟುವಟಿಕೆಗಳನ್ನು ಕಳೆದ ಕೆಲವು ತಿಂಗಳಿನಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ.
ಅದರ ಅಂಗವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಿರಿಯರ ಒಂದು ಸೂಚನೆಯಂತೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ವಿಜಯ ಸಂಕಲ್ಪ ಯಾತ್ರೆ ಅಂತ ಹೇಳಿದ್ರೆ ನಮ್ಮ ಗುರಿಯನ್ನ ಮುಟ್ಲಿಕ್ಕೆ ಬೇಕಾಗಿರುವಂಥ ಒಂದು ಸಂಕಲ್ಪವನ್ನ ಮಾಡಿ ಪಕ್ಷದ ಹಿರಿಯರು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ.
ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿಯಾಗುವ ಪೂರ್ವದಿಂದಲೇ ತಮ್ಮ ಮೇಲೆ ಜೀವ ಬೆದರಿಕೆ ಇದೆ ಎಂದು ಶಾಸಕಿ ರೂಪಾಲಿ ನಾಯ್ಕ್ ತಿಳಿಸಿದ್ದಾರೆ. ಕಾರವಾರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಟಿಕೆಟ್ ದೊರಕುವ ಪೂರ್ವದಿಂದಲೇ ನನಗೆ ಜೀವ ಬೆದರಿಕೆ ಇತ್ತು. ಈ ಬಗ್ಗೆ ಆಗಿನ ಜಿಲ್ಲಾ ಪೊಲೀಸ್ ವರಿಷ್ಠರಿಗೂ ದೂರು ನೀಡಿದ್ದೇನೆ, ಈಗಿನ ಜಿಲ್ಲಾ ಪೊಲೀಸ್ ವರಿಷ್ಠರಿಗೂ ದೂರು ನೀಡಿದ್ದೇನೆ. ಇದೇ ಕಾರಣಕ್ಕೆ ಸಮ್ಮಿಶ್ರ ಸರ್ಕಾರ ಇದ್ದ ಸಂದರ್ಭದಲ್ಲೂ ಗನ್ ಲೈಸೆನ್ಸ್ಗಾಗಿ ಅರ್ಜಿ ಸಲ್ಲಿಸಿದೆ. ವಿಳಂಬವಾಗಿ ನನಗೆ ಗನ್ ಲೈಸೆನ್ಸ್ ದೊರೆತಿದೆ. ನಂಬರ್ ಇಲ್ಲದ ಬೈಕ್ ಮೇಲೆ ನನ್ನ ವಾಹನವನ್ನ ಅಡ್ಡಗಟ್ಟಿದ್ದು, ಲಾರಿಯನ್ನ ನಮ್ಮ ವಾಹನದ ಮೇಲೆ ಬರುವಂತೆ ಚಲಾಯಿಸಿದ್ದು, ಇಂತಹ ಘಟನೆಗಳು ನಡೆದಿದೆ. ರಾತ್ರಿ ಮನೆಯ ಬಳಿ ಒಂದರಿಂದ ಮೂರು ಗಂಟೆಯ ವೇಳೆಗೆ ವಿದ್ಯುತ್ ಲೈಟ್ ತೆಗೆಯಲಾಗುತ್ತದೆ. ದೊಡ್ಡ ಸಪ್ಪಳದೊಂದಿಗೆ ಬೈಕ್ ಸುತ್ತು ಹಾಕುತ್ತದೆ. ಆಗ ಕೂಡ ನಾನು ಹೆಸ್ಕಾಂನವರಿಗೆ ದೂರು ಕೊಟ್ಟಿದ್ದೇನೆ. ರಾಜ್ಯದ ಗೃಹ ಸಚಿವರಿಗೆ ಕೂಡ ಈ ಬಗ್ಗೆ ಗಮನ ಸೆಳೆದಿದ್ದೇನೆ. ಈ ಹಿಂದೆ ನನ್ನ ಅಕ್ಕನ ಮಕ್ಕಳನ್ನ ಕಿಡ್ನಾಪ್ ಮಾಡುವ ಪ್ರಯತ್ನ ಕೂಡ ನಡೆದಿತ್ತು. ಬೆದರಿಕೆ ಕರೆ, ಮೆಸೇಜ್ ಕೂಡ ಬಂದಿವೆ. ಕೇರಳ ಪಾಸಿಂಗ್ ಇದ್ದ ಎರಡು ವಾಹನಗಳು ಇತ್ತೀಚೆಗೆ ತಮ್ಮ ವಾಹನ ಫಾಲೋ ಮಾಡ್ತಿತ್ತು. ನಾನು ಹೆದರದೆ ಈ ವಾಹನಗಳನ್ನೇ ಬೆನ್ನಟ್ಟಿದ್ದಾಗ ಈ ವಾಹನಗಳು ಪರಾರಿಯಾಗಿದೆ ಎಂದು ವಿವರಿಸಿದ್ದಾರೆ. ಮಹಿಳಾ ಪೊಲೀಸ್ ಭದ್ರತೆಯನ್ನು ನೀಡಿದ್ದಾರೆ. ರಾಜಕಾರಣದಲ್ಲಿ ಅನೇಕ ವಿರೋಧಿಗಳಿದ್ದಾರೆ. ಈ ಹಿಂದೆ ಕಾರವಾರದಲ್ಲಿ ಅನೇಕ ಜಗಳಗಳಾಗುತ್ತಿದ್ದವು. ಇಂದು ಕಾರವಾರ ಶಾಂತವಾಗಿದೆ. ಮತ್ತೆ ಶಾಂತಿ ಕದಡಲು ಪ್ರಯತ್ನ ನಡೆದಿದೆ. ಕಾಮಗಾರಿಗೆ ನಾನು ಕಮಿಷನ್ ಪಡೆಯುತ್ತಿದ್ದೇನೆ ಎಂದು ನನ್ನ ಮೇಲೆ ಆಪಾದನೆ ಮಾಡಿದ್ದಾರೆ. ಆರು ಪಾಯಿಂಟ್ ಐದು ಕೋಟಿ ರೂಪಾಯಿಗಳ ಕಾಮಗಾರಿ ಕಾಂಗ್ರೆಸ್ನವರಿಗೆ ದೊರೆತಿದೆ. ಹಾಗಾದ್ರೆ ಅವರು ನನಗೆ ಕಮಿಷನ್ ನೀಡಿದ್ದಾರಾ ಎಂದು ಪ್ರಶ್ನಿಸಿದ ಶಾಸಕಿ ರೂಪಾಲಿ ನಾಯ್ಕ್, ಕಾಮಗಾರಿಯ ಗುತ್ತಿಗೆ ಪಡೆದಿರುವ ಕಂಪನಿಯಲ್ಲಿ ಮಾಜಿ ಶಾಸಕ ಸತೀಶ್ ಸೈಲ್ ಹಣ ಹೂಡಿಕೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಅಲ್ಲಿ ಸಮೀರ್ ನಾಯ್ಕ್ ಗುತ್ತಿಗೆ ಕೆಲಸ ಮಾಡುತ್ತಾರೆ. ಸಮೀರ್ ನಾಯ್ಕ್ ವಿರುದ್ಧ ನಾನು ಆರೋಪ ಮಾಡೋದಿಲ್ಲ, ಆದರೆ ಸತ್ಯಾಸತ್ಯತೆ ಬೆಳಕಿಗೆ ತರಲು ಪ್ರಯತ್ನಿಸುತ್ತಿದ್ದೇನೆ. ಮಹಾರಾಷ್ಟ್ರ ಮೂಲದ ಕಂಪನಿಯಲ್ಲಿ ಮಾಜಿ ಶಾಸಕರೇ ಹೂಡಿಕೆ ಮಾಡಿದ ಸಂಸ್ಥೆ ಅದು. ಅವರಿಂದ ಒಂದು ರೂಪಾಯಿ ಕೂಡ ಪಡೆದಿಲ್ಲ ಎಂದು ನಾನು ಪ್ರಮಾಣ ಮಾಡ್ತೇನೆ. ಅವರು ಎಲ್ಲಿ ಬೇಕಾದ್ರೂ ಬಂದು ಪ್ರಮಾಣ ಮಾಡ್ಲಿ ಎಂದು ರೂಪಾಲಿ ನಾಯ್ಕ್ ಸವಾಲು ಎಸೆದಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್, ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಜಿಲ್ಲಾ ವಕ್ತಾರ ನಾಗರಾಜ್ ನಾಯಕ್, ಬಿಜೆಪಿ ಜಿಲ್ಲಾ ಪ್ರಮುಖರಾದ ಆರ್ಡಿ ಹೆಗ್ಡೆ, ಕಾರವಾರ ಗ್ರಾಮಾಂತರ ಪ್ರಭಾರಿ ಜಿಎಸ್ ಗುನ್ಗಾ, ಬಿಜೆಪಿ ನಗರ ಘಟಕ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್ ಹಾಗೂ ಗ್ರಾಮೀಣ ಘಟಕದ ಅಧ್ಯಕ್ಷ ಸುಭಾಷ್ ಗುನ್ಗಿ, ನಗರಸಭೆ ಸದಸ್ಯೆ ಮಾಲಾ ಹುಲ್ಸ್ವಾರ್ ಉಪಸ್ಥಿತರಿದ್ದರು.
ಶಾಸಕಿ ಆಗುವ ಪೂರ್ವದಿಂದಲೂ ಕೂಡ ನನಗೆ ಜೀವ ಬೆದರಿಕೆಯನ್ನು ತುಂಬ ದಿನದಿಂದ ಒತ್ತಾಯಿದ್ರು. ಈಗಲ್ಲ, ಇವತ್ತಂತಲ್ಲ, ಹಿಂದಿನಿಂದಲೂ ಕೂಡ ಮಾಡ್ತಾಯಿದ್ರು. ಅಂದರೆ ಟಿಕೆಟ್ ಸಿಗುವ ಪೂರ್ವದಿಂದಲೇ ನನಗೆ ಆ ಜೀವ ಬೆದರಿಕೆ ಹಾಕುವಂಥದ್ದು. ನಾನು ಹಿಂದಿನ ಆವಾಗಿನ ಎಸ್ ಪಿ ಆದಂಥ ಅವರಿಗೆ ಭಾಳ ಸಲ ಇದನ್ನು ನಾನು ಕೊಟ್ಟಿದ್ದೆ. ತದನಂತರ ಆ ಟಿ ವಿ ಮಾಧ್ಯಮದಲ್ಲೂ ಕೂಡ ಒಂದು ಸಲ ಬಂದಿದೆ ನನಗೆ ಗನ್ ವಿಷಯದಲ್ಲಿ ಸಮ್ಮಿಶ್ರ ಸರ್ಕಾರ ಇರಬೇಕಾದ್ರೆ ನನಗೆ ಗ ಲೈ ಗನ್ ಲೈಸೆನ್ಸನ್ನು ಇನ್ನೂ ತನಕ ಕೊಟ್ಟಿಲ್ಲ. ನನ್ನ ಸೇಫ್ಟಿ ಸಲುವಾಗಿ ನಾನು ಗನ್ ಲೈಸೆನ್ಸ್ ಭಾಳ ಬೇಗ ಕೊಡಬೇಕಂತ ಮಾಡಿದ್ರಲ್ಲಿ ಆ ವಿಷಯ ಕೂಡ ಅವರು ಡಿಲೇ ಮಾಡ್ತಾಯಿದ್ರು. ಆವಾಗ ನನಗೆ ಡಿಲೇ ಆಗಿ ನನ್ನ ಗನ್ ಲೈಸೆನ್ಸ್ ಸಿಕ್ತು. ತದನಂತರ ಕೂಡ ಅನೇಕ ಬಾರಿ ನನ್ನ ಗಾಡಿ ಹಿಂದೆ ಅನೇಕ ರಾತ್ರಿ ಹೊತ್ತಿಗೆ ಎರಡು ಗಂಟೆ ಸುಮಾರಿಗೆ ಗಾಡಿಗಳನ್ನು ಬಿಡುವುದು, ಟ್ರಕ್ಗಳನ್ನು ಮೈ ಮೇಲೆ ಬಿಡುವ ಹಾಗೆ ಹಳೆಯ ಟ್ರಕ್ಗಳನ್ನು ಗಟ್ಟಿಯಾಗಿ ನಿಂತ್ಕೊಂಡು ಬಿಡುವಂಥದ್ದು, ಹಾಗೂ ಬೈಕ್ ಮೇಲೆ ನಂಬರ್ ಇರದೇ ಇರುವಂಥ ಬೈಕ್ ಮೇಲೆ ಹೆಲ್ಮೆಟ್ ಹಾಕ್ಕೊಂಡು ಗಾಡಿಯನ್ನು ಅಟ್ಟುಗಡಿಸೋದು, ಇದೆಲ್ಲ ಕೂಡ ಮಾಡಿದ್ದಾರೆ. ಮತ್ತು ಮಧ್ಯದಲ್ಲಿ ಕೂಡ ಅನೇಕ ಬಾರಿ ಓವರ್ಟೇಕ್ ಮಾಡ್ಕೊಂಡು ಬಂದ್ಕೊಂಡು ಈ ಥರದಲ್ಲೇ ಆಗಿದೆ. ನಾನು ಅನೇಕ ಸಲ ಹೇಳ್ಕೊಳ್ಳಿಕ್ಕೆ ಹೋಗಿದ್ದೇನೆ, ನನ್ನ ಮಹಿಳಾ ಶಾಸಕಿಯಾಗಿ ನನ್ನ ಕ್ಷೇತ್ರದ ಜನತೆಯ ಒಂದು ಅವರ ಒಂದು ಧೈರ್ಯವಾಗಿ ನಾವು ನಿಂತ್ಕೊಳ್ಬೇಕಾಗ್ತದೆ. ನಾವೇ ಅಲ್ಲಿ ಹೇಡಿಗಳಾದರೆ ಅದು ಸರಿಯಲ್ಲ ಅನ್ನೋದಕ್ಕೆ ನಾವು ಕೆಲವೊಂದು ಅಲ್ಲಿ ಮಾತಾಡಿಲ್ಲ. ಆದರೆ ಈಗ ನೋಡುವಂಥ ಈ ಒಂದು ಹೊಲಸು ರಾಜಕಾರಣದಲ್ಲಿ ಈ ಎಲ್ಲ ಗಂಡಸರು ಸೇರ್ಕೊಂಡಿದ್ದು ನೋಡಿದ್ರೆ ಎಲ್ಲೋ ಒಂದು ಥರದ ಒಂದು ಪಿತೂರಿ ಮಾಡ್ತಾ ಇದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.